ನಿನ್ನೆ ಸಂಜೆ ನಮ್ಮ ರೂಪಾನಗರ ಬಡಾವಣೆಯಲ್ಲಿ ವಾಕಿಂಗ್ ಹೋಗ್ತಿರುವಾಗ ಒಂದು ಹಸಿರು ಬಣ್ಣದ ಚಂದದ ಕಾರ್ಟ್ ಅಥವಾ ಗಾಡಿ ಕಾಣಿಸ್ತು. ಅದರ ಹೆಸರು ಇನ್ನೂ ಆಕರ್ಷಕವಾಗಿತ್ತು, ಕಿಸಾನ್ ಬಂಡಿ ಅಂತ. ಹತ್ತಿರ ಹೋಗಿ ನೋಡಿದಾಗ ಅದರಲ್ಲಿ ಎರಡು ಪಾರ್ಟಿಷನ್ ಥರ ಮಾಡಿ ಒಂದು ಸೈಡಲ್ಲಿ ತರಕಾರಿಗಳು, ಇನ್ನೊಂದು ಸೈಡಲ್ಲಿ ಹಣ್ಣುಗಳು, ಸೊಪ್ಪು ಇತ್ಯಾದಿ ಎಲ್ಲ ತಾಜಾ ತರಕಾರಿಗಳನ್ನು ಮಾರಾಟಕ್ಕೆ ಜೋಡಿಸಿಟ್ಟಿದ್ರು. ಹಾಗೆ ಏರಿಯಾದಲ್ಲಿ ವಾಕಿಂಗ್ ಬರೋರು ಹೋಗೋರು ಅದರ ಸುತ್ತಮುತ್ತ ವಿಚಾರಿಸ್ಕೊಳ್ತಾ ಇದ್ದರು. ನಮ್ಮ ಏರಿಯಾದ ಮಟ್ಟಕ್ಕೆ ಇದು ಹೊಸದು. ಹಾಗೆ ನಮಗೆ ಅನ್ನಿಸ್ತು, ಈ ಸೀನಿಯರ್ ಸಿಟಿಸನ್ಸ್ಗಳು, ಉದ್ಯೋಗಸ್ಥರು, ತರಕಾರಿ ತರೋಕ್ಕೆ ಟೈಮ್ ಇಲ್ಲ ಅಂಥವರಿಗೆಲ್ಲ ಈ ಥರ ಬಡಾವಣೆಗಳಿಗೆ ತರಕಾರಿನ ತಂದು ಮಾರುವಂತಹ ವ್ಯವಸ್ಥೆ ಅನುಕೂಲ ಅಂತಲೇ ಅನ್ನಿಸ್ತು. ಹಾಗೆ ಇವರ ಹತ್ರ ವಾಟ್ಸಪ್ ಕೂಡ ಇದೆ, ಅದರಲ್ಲಿ ಆರ್ಡ್ರ್ ಮಾಡಿದರೆ ಮನೆಗೆ ತಂದು ಡೆಲಿವರ್ ಮಾಡ್ತಾರಂತೆ. ಸೊ ಒಟ್ಟಿನ ಮೇಲೆ ಇದೊಂದು ಅನುಕೂಲಕರ ವ್ಯವಸ್ಥೆ ಅನ್ನಿಸ್ತು. ಈ ಉತ್ಸಾಹಿ ತರುಣರ ಉದ್ಯಮಶೀಲತೆಗೆ all the best. Thank you.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ನಾಗರಾಜ್ ಅಂತ ಮೇಡಮ್. ಕಿಸಾನ್ ಬಂಡಿ ಅಂತ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೀವಿ, ಮೊಬೈಲ್ ವ್ಯಾನ್ ಅಂತ.
ಹ್ಞೂ.
ಫ್ರೂಟ್ಸು, ವೆಜಿಟೇಬಲ್ಸ್ ಫ್ರೆಶ್ ಫ್ರೆಶ್ ನಿಮಗೆ ಬೆಳಿಗ್ಗೆ, ಈವ್ನಿಂಗ್, ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್ ಅಂತ ಬರುತ್ತೆ.
ಇಲ್ಲಿ ರೂಪನಗರದಲ್ಲಿ ಎಷ್ಟು ದಿನದಿಂದ ಇದ್ದೀರಾ?
ತ್ರೀ ಡೇಸಿಂದ ರೋಲ್ ಇದೆ.
ಪರವಾಗಿಲ್ವಾ ರೆಸ್ಪಾನ್ಸ್?
ಹಾಂ, ಪರವಾಗಿಲ್ಲ ಮೇಡಮ್. ಹಾಂ, ಇದಾಗ್ತದೆ.
Okay, nice to meet you.
ಹಾಂ,
ಎಷ್ಟು ಕಡೆ ಇದೆ ಇಲ್ಲಿ ಮೈಸೂರಲ್ಲಿ?
ಮೈಸೂರಲ್ಲಿ ಇವಾಗ ಸ್ಟಾರ್ಟಾಗಿ ಮಾಡಿದ್ದೀವಿ, ಸ್ಟಾರ್ಟ್ ಆಗಿ ಒಂದೇ. ಈ ರೀತಿ ಮುಂದೆ ಪ್ರತಿ ಏರಿಯಾಕ್ಕೂ ಡೆವಲಪ್ ಮಾಡಿ ಹೊಸಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀವಿ.
ಹಾಂ, ಹೌದಾ, ಒಳ್ಳೆಯದಾಗಲಿ.
ಹಾಂ, ಇದೊಂದು ಮೂವತ್ತು ಗಾಡಿ ಬರ್ತದೆ, ಮೂವತ್ತು thirty thirty six ಗಾಡಿ.
ಹಾಂ ಹಾಂ, wow, all the best.
ಇದೇ ರೀತಿ ಗಾಡಿಗಳು ಎಲ್ಲ ಏರಿಯಾಕ್ಕೂ ಮಾಡ್ತಾಯಿದ್ದೀವಿ. ಆಮೇಲೆ ಅಪಾರ್ಟ್ಮೆಂಟ್ಸು ಏರಿಯಾಗಳು ಅದಕ್ಕೆಲ್ಲ ಕೊಡೋಣ ಅಂತ ಮಾಡ್ತಾಯಿದ್ದೀವಿ.
ಒಳ್ಳೆಯ ಐಡಿಯಾ.
ಹಾಂ ಹಾಂ thank you.
Thank you.